ಚೆನ್ನಾಗಿ ಓದಬೇಕು ಅಂದ್ರೆ, ಒಳ್ಳೆಯ ಶಿಕ್ಷಣ ಸಿಗ್ಬೇಕಂದ್ರೆ ಅಮೆರಿಕಕ್ಕೆ ಹೋಗಬೇಕಾ? ಉತ್ತಮ ಉದ್ಯೋಗ ಬೇಕು, ಅಪಾರ ಅವಕಾಶಗಳು ಸಿಗಬೇಕು ಅಂದ್ರೆ ಅಮೆರಿಕ ಮಾತ್ರನೇ ದಾರಿನಾ? ಭಾರತೀಯರು ಈಗ ಈ ಪ್ರಶ್ನೆಯನ್ನ ಕೇಳಿಕೊಳ್ಳಬೇಕಾದ ಸ್ಥಿತಿ ಎದುರಾಗಿದೆ. ವಿದ್ಯಾರ್ಥಿ ಮತ್ತು ಉದ್ಯೋಗಿಗಳು ಈಗ ಅಮೆರಿಕಕ್ಕೆ ಪರ್ಯಾಯ ಆಯ್ಕೆಗಳನ್ನ ಹುಡುಕಬೇಕಾದ ಅನಿವಾರ್ಯತೆ ಇದೆ. ಇಲ್ಲವೇ ದೇಶದಲ್ಲೇ ಇರೋ ಅವಕಾಶಗಳನ್ನ ಬಳಸಿಕೊಳ್ಳಬೇಕಿದೆ. ಇದಕ್ಕೆ ಏನು ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. H-1B ವೀಸಾ ಶುಲ್ಕ ಏರಿಕೆ. ಒಬ್ಬ ಉದ್ಯೋಗಿಯು ಪ್ರವೇಶಕ್ಕೆ ಒಂದು ಲಕ್ಷ ಡಾಲರ್ ಕೊಟ್ಟು ಕರೆಸಿಕೊಳ್ಳುವ ಕಂಪನಿಗಳ ಸಂಖ್ಯೆ ತೀರಾ ಕಡಿಮೆ. ಹಾಗೆ ಸಾವಿರಾರು ಜನರನ್ನ ಕರೆಸಿಕೊಳ್ಳೋದು ಅನುಮಾನವೇ. ಹಾಗಾಗಿ H-1B ಮಾರ್ಗದಲ್ಲಿ ಇನ್ಮುಂದೆ ಅಮೆರಿಕಕ್ಕೆ ಹೋಗೋ ಭಾರತೀಯರ ಸಂಖ್ಯೆ ಕೆಲವು ನೂರಕ್ಕೆ ಇಳಿಯಬಹುದು. ಇದರ ನೇರ ಪರಿಣಾಮ ಅಮೆರಿಕಾದಲ್ಲಿ ಶಿಕ್ಷಣ ಮುಗಿಸಿ ಉದ್ಯೋಗ ಹುಡುಕೋ ಕನಸು ಕಾಣ್ತಿರುವವರ ಮೇಲೆ ಆಗ್ತಿದೆ. ಅಮೆರಿಕಾದ ಕನಸುಗಳಿಗೆ ತಣ್ಣೀರು, ಭಾರತೀಯರ ಪಾಲಿಗೆ ಕಳೆದು ಹೋದ H one B. H one B ಕುರಿತ ನಿಯಮಗಳು ಹಲವು ಭಾರತೀಯರಿಗೆ ಕಹಿಯ ಅನುಭವ ನೀಡುತ್ತಿದೆ. ಜಾಗತಿಕ ಗುಣಮಟ್ಟದ ಶಿಕ್ಷಣ, ಉತ್ತಮ ವೃತ್ತಿಯ ಅವಕಾಶಗಳು, ಉತ್ತಮ ಜೀವನ ಶೈಲಿಯನ್ನ ಒಳಗೊಂಡ ಅಮೆರಿಕಾದ ಕನಸು ಈಗ ಅಮೆರಿಕಾದ ವೀಸಾ ನಿರ್ಬಂಧಗಳು ಮತ್ತು ವಲಸೆ ನೀತಿಯಲ್ಲಿನ ಬದಲಾವಣೆಯಿಂದಾಗಿ ಸಪ್ಪೆಯಾಗುತ್ತಿದೆ. H-1B ವೀಸಾ ನೀತಿ ಶುಲ್ಕ ಹೆಚ್ಚಳವು ಅನೇಕ ಭಾರತೀಯ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಅಮೆರಿಕಾದ ಯೂನಿವರ್ಸಿಟಿಗಳಲ್ಲಿ ಓದೋಕೆ ಸ್ಕಾಲರ್ಶಿಪ್ ಸಿಕ್ಕವರು ಕೂಡ ಯುಎಸ್ ಪ್ರಯಾಣದ ಯೋಜನೆಯನ್ನ ಕೈಬಿಡುತ್ತಿದ್ದಾರೆ. ಇನ್ನು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಅನಂತರ ಉದ್ಯೋಗ ಪಡೆದು ತೀರಿಸಬೇಕಾದ ಸ್ಥಿತಿಯಲ್ಲಿ ಇರೋರು ಅಂಥ ರಿಸ್ಕ್ ಯಾಕೆ ಅಂತ ಸುಮ್ಮನಾಗ್ತಿದ್ದಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಬೇರೆ ದೇಶಗಳ ಕಡೆಗೆ ಮುಖ ಮಾಡ್ತಿದ್ದಾರೆ. ಹಲವು ವರ್ಷಗಳಿಂದ H one B visa Bharat, China ಮತ್ತು ಇತರ ದೇಶಗಳ ಯುವ ಇಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳಿಗೆ ಹೊಸ ಅವಕಾಶಗಳಿಗೆ ಹೆಬ್ಬಾಗಿಲಾಗಿತ್ತು. ಅವರಿಗೆ ಉತ್ತಮ ಸಂಬಳದ ಉದ್ಯೋಗಗಳನ್ನ ಪಡೆಯಲು ಮತ್ತು ಖಾಯಂ ನಿವಾಸಿಯಾಗಲು ಅವಕಾಶ ನೀಡುತ್ತಿತ್ತು. ಕಂಪ್ಯೂಟರ್ ಸೈನ್ಸ್ ಸೇರಿದಂತೆ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಮಾಸ್ಟರ್ಸ್ ಮಾಡೋಕೆ ಅಂತ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬಂದಿರುವವರ ಭವಿಷ್ಯ ಈಗ ಮುಸುಕಾಗಿ ಕಾಣುತ್ತಿದೆ. ಮುಂದೇನು ಅನ್ನೋ ಅನಿಶ್ಚಿತತೆ ಅವರನ್ನ ಕಾಡುತ್ತಿದೆ. ಮುಂದಿನ ಎರಡು ಮೂರು ವರ್ಷಗಳವರೆಗೂ ಇವರ ಪರಿಣಾಮ ತಪ್ಪಿದ್ದಲ್ಲ.
ಸದ್ಯಕ್ಕೆ ಯುಎಸ್‌ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋರು ಪದವಿಯನ್ನ ಪೂರ್ಣಗೊಳಿಸೋದ್ರ ಕಡೆಗೆ ಗಮನ ಕೊಡ್ತಿದ್ದಾರೆ. ಅವಕಾಶ ಸಿಕ್ಕಾಗ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ನಿತ್ಯದ ಖರ್ಚುಗಳಿಗೆ ದಾರಿ ಮಾಡಿಕೊಂಡಿದ್ದಾರೆ. ಹಾಗೆ ರಜೆಯ ಬ್ರೇಕ್ನಲ್ಲಿ ಇಂಟರ್ನ್ಶಿಪ್ ಮಾಡೋದು ಹಾಗೂ ಕೋರ್ಸ್ ಮುಗಿಯುವ ಹಂತದಲ್ಲಿ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಒಪಿಟಿ ಅಡಿಯಲ್ಲಿ ಕೆಲಸದ ಅನುಭವ ಪಡೆಯೋದು ಸದ್ಯಕ್ಕೆ ಇಷ್ಟನ್ನೇ ಗುರಿಯಾಗಿ ಇಟ್ಕೊಂಡಿದ್ದಾರೆ. We will cross the bridge when we come to it ಅನ್ನೋ ಮಾತಿನಂತೆ ಉದ್ಯೋಗ ಪಡೆಯುವ ಹಂತಕ್ಕೆ ಬಂದಾಗ ಅದಕ್ಕೆ ದಾರಿಯೂ ಸಿಗುತ್ತದೆ ಅನ್ನೋ ವಿಶ್ವಾಸದಲ್ಲೂ ಕೆಲವರು ಮುಂದುವರಿಯುತ್ತಿದ್ದಾರೆ. ಮುಂದೆ ಕೆನಡಾ, ಯುರೋಪ್, ಆಸ್ಟ್ರೇಲಿಯಾದಲ್ಲಿ ಅವಕಾಶಗಳು ಸಿಗಬಹುದು ಅನ್ನೋ ಧೈರ್ಯವೂ ಇದೆ. ಯುಕೆ, ಆಸ್ಟ್ರೇಲಿಯಾ ಕಡೆಗೆ ಭಾರತೀಯರು. ಜರ್ಮನಿಯಂತೂ ಟ್ಯಾಲೆಂಟ್ ಬೇಟೆಗೆ ಸಜ್ಜು. ಅಮೆರಿಕಾದ ಉದ್ಯೋಗಿಗಳನ್ನ ಕಂಪನಿಗಳು ಕಡೆಗಣಿಸುತ್ತಿವೆ. ವೇತನ ತಾರತಮ್ಯ ಉಂಟಾಗುತ್ತಿದೆ ಎಂದು ಡೊನಾಲ್ಡ್ ಟ್ರಂಪ್ ಆಡಳಿತವು H ಒನ್ ಬಿ ವೀಸಾ ಬಗ್ಗೆ ಆರೋಪಿಸಿದೆ. Microsoft C E O Satya Nadella, I B M C E O Arvind Krishna ಮತ್ತು ಗೂಗಲ್ ಸಿಇಒ ಸುಂದರ್ ಪಿಚಾಯ್ ಅವರಂಥ ಅನೇಕ ಇಂಜಿನಿಯರ್ಗಳು H-1B ಕಾರ್ಯಕ್ರಮದ ಮೂಲಕವೇ ಅಮೆರಿಕಕ್ಕೆ ಬಂದವರು. ಕಳೆದ ವರ್ಷ H-1B ವೀಸಾಗಳಲ್ಲಿ ಭಾರತದ ಪಾಲು ಶೇಕಡ ಎಪ್ಪತ್ತೊಂದರಷ್ಟಿತ್ತು. ಈ ವೀಸಾ ಮೂರು ವರ್ಷಗಳವರೆಗೆ ಮಾನ್ಯವಾಗಿರುತ್ತೆ. ಅನಂತರ ಮತ್ತೆ ಮೂರು ವರ್ಷಗಳವರೆಗೆ ನವೀಕರಿಸಬಹುದು. ಇದು ಅಮೆರಿಕಾದ I T ಕಂಪನಿಗಳಿಗೆ ಲಕ್ಷಾಂತರ ನುರಿತ ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲು ಸಹಾಯ ಮಾಡಿದೆ. ಆದರೆ ಈಗ ಭಾರತೀಯ ಯುವಕರು ಅಮೆರಿಕಾದಲ್ಲಿ ಉನ್ನತ ವ್ಯಾಸಂಗ ಮತ್ತು ವೃತ್ತಿ ಜೀವನದ ಬಗ್ಗೆ ತಮ್ಮ ಯೋಜನೆಗಳನ್ನ ಮರುಪರಿಶೀಲಿಸುತ್ತಿದ್ದಾರೆ. ಇವರು ಇತರ ವಲಸೆ ಸ್ನೇಹಿ ದೇಶಗಳನ್ನ ಪರಿಗಣಿಸುತ್ತಿದ್ದಾರೆ. ಯುಕೆ, ಆಸ್ಟ್ರೇಲಿಯಾ, ಐರ್ಲ್ಯಾಂಡ್ ಮತ್ತು ನ್ಯೂಜಿಲ್ಯಾಂಡ್ಗಳಂತಹ ಆಯ್ಕೆಗಳು ಅವರ ಮುಂದಿವೆ. ವಿದೇಶಗಳಲ್ಲಿ ಸುಮಾರು ಹದಿಮೂರು ಲಕ್ಷ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ, ಸಂಶೋಧನೆಗಳನ್ನ ನಡೆಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲೆಕ್ಕದ ಪ್ರಕಾರ ಸುಮಾರು ನಾಲ್ಕು ಲಕ್ಷ ಭಾರತೀಯರು ಅಮೆರಿಕಾದಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ನಂತರದ ಸ್ಥಾನದಲ್ಲಿ ಕೆನಡಾ, ಯುಕೆ ಮತ್ತು ಆಸ್ಟ್ರೇಲಿಯಾ ಇವೆ. ಅಮೆರಿಕ ತನ್ನ ದೇಶಕ್ಕೆ ವಿದೇಶಿಯರ ಪ್ರವೇಶವನ್ನ ನಿರ್ಬಂಧಿಸುವ ಸ್ಥಿತಿಯನ್ನ ನಿರ್ಮಿಸುತ್ತಿದ್ದು, ಚೀನಾ, ದಕ್ಷಿಣ ಕೊರಿಯಾ, ಯುಕೆ ಮತ್ತು ಜರ್ಮನಿ ವಿದೇಶಿ ಪ್ರತಿಭೆಗಳನ್ನ ಆಕರ್ಷಿಸಲು ಸಕ್ರಿಯವಾಗಿ ಪ್ರಯತ್ನ ಮಾಡುತ್ತಿದೆ. ಜರ್ಮನಿಯ ಭಾರತೀಯ ರಾಯಭಾರಿ ಫಿಲಿಪ್ ಅಕರ್ಮನ್ ತಮ್ಮ ದೇಶದ ವಲಸೆ ನೀತಿಯು ಜರ್ಮನ್ ಕಾರಿನಂತೆ ವಿಶ್ವಾಸಾರ್ಹ ಮತ್ತು ಆಧುನಿಕ ಎಂದಿದ್ದಾರೆ. ಈ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಒಟ್ಟಿನಲ್ಲಿ ಸಾಧನೆ ಮಾಡೋಕೆ, ಉತ್ತಮ ಅವಕಾಶಕ್ಕೆ ಈಗ ಅಮೆರಿಕ ಮಾತ್ರವೇ ಆಧಾರ ಅಂತೇನೂ ಇಲ್ಲ. ಪ್ರತಿಭೆಗೆ ತಕ್ಕಂತೆ ಅವಕಾಶಗಳು ಜಗತ್ತಿನಾದ್ಯಂತ ಇವೆ. ಅವುಗಳನ್ನ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವ ತಿಳುವಳಿಕೆ ಮತ್ತು ಮಾಹಿತಿ ಬೇಕಿದೆ.